ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ DGK sir, Akkalkote, Solapur ಜಿಲ್ಲೆ. KSET ಮತ್ತು NET NET exam, ವಿಶೇಷವಾಗಿ ಪೇಪರ್ 2 ಕನ್ನಡ ಸಾಹಿತ್ಯ ಅಧ್ಯಯನ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಒಂದು ವಿಶೇಷ ಮಾಹಿತಿಯನ್ನು ಹೇಳಲು ಇಷ್ಟಪಡುತ್ತೇನೆ. ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1ದ ಸಿಲೆಬಸ್ ತುಂಬ ಕಡಿಮೆ ಇದೆ. ಪೇಪರ್ 1 ಕಡೆಗೆ ತಾವೆಲ್ಲರೂ ಹೆಚ್ಚಿನ ಗಮನ ಕೊಡಬೇಕು. ಪೇಪರ್ 1ದ ಸಿಲೆಬಸ್ಸು KSET ಮತ್ತು NET NET ಎರಡು ಸೇಮ್ ಇರುವುದರಿಂದ ಪೇಪರ್ 1ನಲ್ಲಿ ಸಹಜವಾಗಿ 60, 70, 80 ಮಾರ್ಕ್ಸನ್ನು ಪಡಿಬಹುದು. ಇನ್ನು ಪೇಪರ್ 2 ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯ ಅಂದರೆ ಸಮುದ್ರ ಇದ್ದ ಹಾಗೆ ತುಂಬ ಡಿಟೇಲಾಗಿ ಮತ್ತು ಅತಿ ಹೆಚ್ಚು ವ್ಯಾಪ್ತಿ ಇರುವಂಥ ಇದು ಒಂದು ಸಬ್ಜೆಕ್ಟ್. ಇನ್ನು ಕನ್ನಡ ಲಿಟ್ರೇಚರ್ ಪ್ರಿಪರೇಷನ್ ಮಾಡುವಾಗ ನನ್ನ ಒಂದು ಅನುಭವದ ಪ್ರಕಾರ KSET ಎಕ್ಸಾಮ್ಗಿಂತ NET NET exam ತುಂಬ ಸರಳವಾಗಿ ಇದೆ. ಸೊ ನೀವು NET NET ಎಕ್ಸಾಮನ್ನು ದಯವಿಟ್ಟು ಅಪ್ಲಿಕೇಶನ್ ಹಾಕಬೇಕು. ಪೇಪರ್ 1 ಇಂಗ್ಲೀಷ್ ಮತ್ತು ಹಿಂದಿ ಮೀಡಿಯಮ್ದಲ್ಲಿ ಇರುವುದರಿಂದ ತಾವು ಸ್ವಲ್ಪ ಹೆದರುತ್ತೀರಿ. ಹೆದರಬೇಡಿ. KSET ಸಿಲೆಬಸ್ಸೇ NET NET exam ಇರುವುದರಿಂದ ಪೇಪರ್ 1 ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಇನ್ನು ಕನ್ನಡ ಸಾಹಿತ್ಯದೊಳಗೆ ಅಭ್ಯಾಸ ಮಾಡುವಾಗ ಮೊಟ್ಟ ಮೊದಲಿಗೆ ತಾವೆಲ್ಲರೂ ಏನು ಮಾಡಬೇಕು ಅಂತಂದರೆ, ಕನ್ನಡ ಸಾಹಿತ್ಯದ ಸಿಲೆಬಸನ್ನು ನಿಮ್ಮ ನೋಟ್ಬುಕ್ದಲ್ಲಿ ನೀವು ಬರೆಯಬೇಕು. ಇಲ್ಲಿವರೆಗೂ ಒಂದು ವಿಡಿಯೋ ಮಾಡಿ ನಾನು ನಿಮ್ಗೆ ಹೇಳಿದ್ದೇನೆ. ಇದು ನಾನು ಬರೆದಿರುವಂಥ ಕನ್ನಡ ಸಾಹಿತ್ಯದ ಒಂದು ಬುಕ್, ಕನ್ನಡ ಲಿಟ್ರೇಚರ್. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥ ಕ್ವಶನ್ಸ್ಗಳು ಇವೆ. ಈ ಪ್ರಶ್ನೆಗಳನ್ನು ತಾವು ಅನಾಲಿಸಿಸ್ ಮಾಡಬೇಕು. ಇದು ಸಿಲೆಬಸ್ ಇದೆ, ಘಟಕ 1 ಪ್ರಾಚೀನ ಕನ್ನಡ ಸಾಹಿತ್ಯ. ಸೊ ಈ ಸಿಲೆಬಸನ್ನು ನೀವು ಮೊದಲಿಗೆ ನಿಮ್ಮ ನೋಟ್ಬುಕ್ದಲ್ಲಿ ಬರೆಯಬೇಕು. ಅದು ದೊಡ್ಡ ಅಕ್ಷರದಲ್ಲಿ ಬರೆಯಬೇಕು. ಬರೆದು ಪ್ರತಿನಿತ್ಯ ಸಿಲೆಬಸನ್ನು ಓದಬೇಕು. ಇದು ಮೊದಲನೇ ಕೆಲಸ. NET NET exam, Kannada ಸಾಹಿತ್ಯದಲ್ಲಿ ನೆಟ್ ಎಕ್ಸಾಮ್ ಪಾಸ್ ಆಗೋದು ಸುಲಭವಾಗಿದೆ. ನೀವು ಡೈಲಿ ಈ ಸಿಲೆಬಸನ್ನು ಓದಿದ್ರಿಂದ ಏನಾಗ್ತೈತಿ, ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗ್ತೈತಿ. ಏನು ಓದಬೇಕು ಅನ್ನೋದು ನಿಮಗೆ ಗೊತ್ತಾಗ್ತದೆ ರೀ. ಓಕೆ, ಇದನ್ನು ಕಂಪ್ಲೀಟ್ ಸಿಲೆಬಸನ್ನು ನೋಟ್ಬುಕ್ದೊಳಗೆ ಬರೆದು, ಕಲರ್ ಪೆನ್ನಿಲ್ ಬರೆದು ನಿಮ್ಮ ಮನೆಯಲ್ಲಿ ಗೋಡೆ ಮೇಲೆ ಅಂಟಿಸಬೇಕು. ಅಟ್ಲೀಸ್ಟ್ ಜಸ್ಟ್ ಇದನ್ನೇ ಓದ್ಕೊಂತ ಹೋಗ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಸಿಲೆಬಸ್ ಓದಿದ ಮೇಲೆ ನೀವು ಏನು ಮಾಡಬೇಕು, ಹಿಂದಿನ 3 ವರ್ಷದ ಕ್ವಶನ್ ಪೇಪರ್, 3 ಇಯರ್ಸ್ ಕ್ವಶನ್ ಪೇಪರ್ನ ತೆಗೆದುಕೊಳ್ಳಬೇಕು. 3 ಇಯರ್ಸ್ ಕ್ವಶನ್ ಪೇಪರ್ನ ಬಿಡಿಸೋಕ್ಕಿಂತ ಮುಂಚೆ ಇದರಲ್ಲಿ ಇರುವಂತಹ ಇಂಪಾರ್ಟೆಂಟ್ ಕ್ವಶನ್ಸನ್ನು ನೀವು ಅನಾಲಿಸಿಸ್ ಮಾಡಬೇಕು.
ಇದು ನಾನು ಬರೆದಿರುವಂಥ ಬುಕ್ಕು, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಇರುವಂಥ ಬುಕ್ಕು. ಈ ಪ್ರತಿಯೊಂದು ಪ್ರಶ್ನೆಯನ್ನು ನೀವು ಅನಾಲಿಸಿಸ್ ಮಾಡಬೇಕು. ಅನಾಲಿಸಿಸ್ ಅಂದರೆ ಒಂದು ಕ್ವಶನ್ಗೆ ಒಂದು ಆನ್ಸರ್ ಸರಿ ಇದ್ರೆ ಉಳಿದಿದ್ದು ಮೂರು ಆಪ್ಷನ್ ಯಾಕೆ ತಪ್ಪು ಅನ್ನೋದನ್ನು ನೀವು ಸ್ವತಃ ಗೂಗಲಲ್ಲಿ, ವಿಕಿಪೀಡಿಯಾ ವೆಬ್ಸೈಟಿಂದ ಮಾಹಿತಿ ಪಡೆದು ಅದನ್ನು ಅನಾಲಿಸಿಸ್ ಮಾಡಬೇಕು. ತಾವು ಎಲ್ಲರೂ ಈ ಒಂದು ಬುಕ್ಕನ್ನು ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಿ ಓದಿ. ಸಂಪೂರ್ಣವಾದ ನಂಬಿಕೆ ನನ್ನ ಮೇಲೆ ಇಡಬೇಕು. ಈ ಬುಕ್ಕಲ್ಲಿ ಇರುವಂಥ ಪ್ರಶ್ನೆಗಳನ್ನು ನೀವು ಅನಾಲಿಸಿಸ್ ಮಾಡಿ. ಅನಾಲಿಸಿಸ್ ಅಂದರೆ ಒಂದು ಕ್ವಶನ್ಗೆ ಒಂದು ಆನ್ಸರ್ ಸರಿ ಇದ್ದರೆ ಉಳಿದಿದ್ದು ಮೂರು ಆಪ್ಷನ್ ಯಾಕೆ ತಪ್ಪು ಅನ್ನೋದನ್ನು ನೀವು ಬರೀಬೇಕು. ಈಗ ಸಪೋಸ್ ಇಲ್ಲೇ ನೋಡ್ರಿ, N 281, AN ಮೂರ್ತಿ ರಾಯರ ಆತ್ಮಕಥೆ ಯಾವುದು? ಇನ್ನು AN ಮೂರ್ತಿ ರಾಯರು ಯಾರು? ಇವರು ಯಾವ ಕೃತಿಗಾಗಿ ಪ್ರಸಿದ್ಧ ಹೊಂದಿದ್ದಾರೆ? ಇವರ ಆತ್ಮಕಥೆ ಯಾವುದು? ಇನ್ನು ಅದು ಬರೆದಿದ್ದು ಯಾವಾಗ, ಎಷ್ಟನೇ ಇಶ್ಯೂದೊಳಗೆ? ಈಗ ಸ್ಮೃತಿ ಪಟಲದಿಂದ ಇದನ್ನು ಬರೆದವರು ಯಾರು? ಹೋರಾಟದ ಬದುಕು ಇದನ್ನು ಬರೆದವರು ಯಾರು? ಸಂಜೆ ಗಣ್ಣಿನ ಹಿನ್ನೋಟ ಬರೆದವರು ಯಾರು? ಗೌರ್ಮೆಂಟ್ ಬ್ರಾಹ್ಮಣ ಯಾರು? ಯಾರು ಬರೆದಿದ್ದಾರೆ? ಎಷ್ಟನೇ ಇಶ್ಯೂದೊಳಗೆ ಬರೆದಿದ್ದಾರೆ? ಹೀಗೆ ಪ್ರತಿಯೊಂದು ಆಪ್ಷನ್ ಬಗ್ಗೆ ನೀವು ಸ್ವತಃ ಮಾಹಿತಿ ಬರೀಬೇಕು ನೋಟ್ಬುಕ್ದೊಳಗೆ. ಈಗ ಸಂಸ್ಕಾರ ಕಾದಂಬರಿಯನ್ನು ಹಿಂದಿಗೆ ಭಾಷಾಂತರಿಸಿದವರು ಯಾರು? ಇನ್ನು ಗೀತಾ ನಾಗಭೂಷಣ್ ಯಾರು? ಚಂದ್ರಕಾಂತ್ ಕುಸ್ನೂರ್, ವೀಣಾ ಶಾಂತೇಶ್ವರ್, ಜಯಂತ್ ಕಾಯ್ಕಿಣಿ. ಇವ್ರು ನಾಲ್ಕರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಇವ್ರು ಯಾರು, ಯಾವ ಕೃತಿಯನ್ನು ಇವರು ಟ್ರಾನ್ಸ್ಲೇಷನ್ ಮಾಡಿದ್ದಾರೆ ಅನ್ನೋದು. ಹೀಗೆ ಪ್ರತಿಯೊಂದು ಆಪ್ಷನ್ನನ್ನು ನೀವು ಅನಾಲಿಸಿಸ್ ಮಾಡಿ ನೋಟ್ಬುಕ್ದೊಳಗೆ ಬರೆದ್ರಿ ಅಂತಂದ್ರೆ ಏನಾಗ್ತದ್ರಿ? ಕಂಪ್ಲೀಟ್ ಸಿಲೆಬಸ್ ಬೇಸ್ಡ್ ಸ್ಟಡಿ ಮಾಡಿದ ಹಾಗೆ ಆಗುತ್ತದೆ. ಸೊ ಈ ಬುಕ್ಕನ್ನು ನೀವೆಲ್ಲರೂ ಒಂದು ರೆಫರೆನ್ಸ್ ಆಗಿ ಇಟ್ಕೋಬೇಕು. ಮತ್ತು ನೀವು ಮಾಡಿದಂಥ ನೋಟ್ಸ್, ನೀವೇನು ರೆಫರೆನ್ಸ್ ಆಗಿ, ರೆಫರ್ ಎಲ್ಲಿಂದ ಹುಡುಕೋದು? ಗೂಗಲಲ್ಲಿ, ವಿಕಿಪೀಡಿಯಾದಿಂದ ಹುಡುಕಿದ್ರೆ ಸಿಗ್ತೈತಿ. ಆದ್ರೆ ಅದ್ರ ಸಲುವಾಗಿ ಸಮಯ ಇಲ್ಲ ಅನ್ನಬಾರದು. ನೀವು ಸಮಯ ಪಡೆದುಕೊಂಡು, ಸಮಯ ಹುಡುಕಿ, ಸಮಯವನ್ನು ಸದುಪಯೋಗ ಮಾಡಿಕೊಂಡು ಈ ರೀತಿ ಮಾಡ್ರಿ. ಬೇರೆ 10 ಬುಕ್ ಓದೋಕ್ಕಿಂತ ಈಗ ನಾನು ಸಂಗ್ರಹ ಮಾಡಿ ನಿಮಗೆ ಕೊಡ್ತಾ ಇರುವ ಈ ಇಂಪಾರ್ಟೆಂಟ್ ಕ್ವಶನ್ಸ್ನ ರೆಫರೆನ್ಸ್ ಆಗಿ ಪಡೆದುಕೊಂಡು ಇದನ್ನು ಅನಾಲಿಸಿಸ್ ಮಾಡಿ ಒಂದು ನೋಟ್ಸ್ ತಯಾರು ಮಾಡ್ರಿ. ನೋಟ್ಸ್ ತಯಾರು ಮಾಡಿ ಅದನ್ನೇ ಓದ್ರಿ. ನೀವು ನೋಟ್ಸ್ ತಯಾರು ಮಾಡಿದ್ದು ಬೇರೆಯವರಿಗೆ ಯಾರಿಗೂ ಕೊಡಬಾರದು. ಇದು ನನ್ನ ಒಂದು ಕಿವಿ ಮಾತು. ಇಲ್ಲಿ ಒಂದು ಸ್ವಲ್ಪ ನೀವು ಸ್ವಾರ್ಥಿಗಳಾಗಬೇಕು. ಏಕೆಂದರೆ ಪ್ರತಿಯೊಂದು ಪ್ರಶ್ನೆಯನ್ನು ಅನಾಲಿಸಿಸ್ ಮಾಡಿ ನೋಟ್ಸ್ ಮಾಡಬೇಕಾದ್ರೆ ನೀವು ನಿಮ್ಮ ಸಮಯವನ್ನು ಖರ್ಚು ಮಾಡಿರ್ತೀರಿ, ನೀವು ಸ್ವತಃ ಅದನ್ನು ಅನಾಲಿಸಿಸ್ ಮಾಡಿರ್ತೀರಿ. ಹೀಗಾಗಿ ಇದ್ರ ಬೆನಿಫಿಟ್ ಮೊದಲಿಗೆ ನಿಮಗಾಗಬೇಕು. ನೀವು KSET ಪಾಸಾಗಿ, NET NET ಪಾಸಾಗಿ, JRF ಪಡೆದುಕೊಂಡು ಅಸಿಸ್ಟೆಂಟ್ ಪ್ರೊಫೆಸರ್ ಆದಮೇಲೆ ನಿಮ್ಮ ನೋಟ್ಸನ್ನು ಬೇರೆಯವರಿಗೆ ಕೊಡ್ರಿ, ಆವಾಗ ಬೇಡ ಅನ್ನುವುದಿಲ್ಲ.
ನೀವು ನೌಕರಿ ಹತ್ತಕ್ಕಿಂತ ಮುಂಚೆ ನೀವು ತೆಗೆದಂಥ ನೋಟ್ಸನ್ನು ನಾನೇ ಬಂದು ಕೇಳಿದ್ರು ನನಗೂ ಕೂಡ ನೀವು ಕೊಡಬಾರ್ದು. ಇವರು ನಮ್ಮ ಸಂಗಮ ಯಾದಗಿರಿ ತಂಗಿ, ಇವ್ರಿಗೆ ಈ ಈ ಇದೊಂದು ಬುಕ್ಕನ್ನು ರೆಫರ್ ಮಾಡಿದ್ದಾರೆ ಅವ್ರ ತಂಗಿ. ಇದನ್ನು ರೆಫರ್ ಮಾಡಿ ನೋಟ್ಸ್ ತಯಾರು ಮಾಡಿದ್ದಾರೆ ಅಮ್ಮ, ಫುಲ್ಲು ನೋಟ್ಸ್ ಮಾಡಿದ್ದಾರೆ ಅವರು. ಎಷ್ಟೋ ಜನ ವಿದ್ಯಾರ್ಥಿಗಳು ಆ ಸಂಗಮನ ನೋಟ್ಸ್ ಕೊಡು ಅಂತೇಳಿ ನನಗೆ ಫೋನ್ ಮಾಡಿದರು. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನೋಟ್ಸ್ ಕೊಡುವುದಿಲ್ಲ. ಯಾರೇ ಇರಲಿ, ನೀವು ಸ್ವಂತ ನೋಟ್ಸ್ ಮಾಡಬೇಕು. ಆ ಕಾಲು ಇರ್ಲಾರ್ದ ತಂಗಿ ನೋಟ್ಸ್ ಮಾಡಿದ್ದಾಳೆ, ಮತ್ತು ನೀವು ಮಾಡಬೇಕಲ್ಲ. ಇಲ್ಲ ಸರ್, ನಮ್ಗೆ ಟೈಮ್ ಇಲ್ರಿ. ಟೈಮ್ ಇಲ್ಲ ಅಂದ್ರೆ ನೋ ಆನ್ಸರ್. ನೀವು ಹಂಗೆ ಮಾತಾಡಬಾರ್ದು. ಆ ಕಣ್ಣು ಇರ್ಲಾರ್ದ ತಂಗಿ ವಸಂತ ಕೂಡ ಇದು ಒಂದೇ ಬುಕ್ಕನ್ನು ರೆಫರ್ ಮಾಡಿ JRF ಮಾಡ್ಕೊಂಡ್ರು ಅಮ್ಮ. ಇಡೀ ಕರ್ನಾಟಕ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದಿದ್ರು ಅವರು. ದ್ಯಾಮವ್ವಕ್ಕನು ಕೂಡ ಅವರು JRF ಮಾಡ್ಕೊಂಡ್ರು. ಸೊ ಹೀಗಾಗಿ ವಸಂತ, ದ್ಯಾವಮ್ಮ, ಎಷ್ಟೋ ಜನರು ಅದರ ಕರ್ನಾಟಕದ ಕರ್ನಾಡಿನ ಎಷ್ಟೋ ವಿದ್ಯಾರ್ಥಿ ಮಿತ್ರರು ಅಗದಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಬುಕ್ಕನ್ನು ರೆಫರ್ ಮಾಡಿದ್ದಾರೆ. ಪ್ಲೀಸ್ ನೀವು ಕೂಡ ಬುಕ್ಕನ್ನು ರೆಫರ್ ಮಾಡಿರಿ. ಓಕೆ, ದುಡ್ಡಿಗಿಂತ ಇದರಲ್ಲಿ ಇರುವ ಕಂಟೆಂಟ್ ತುಂಬ ಇಂಪಾರ್ಟೆಂಟ್ ಇದೆ. ಹೀಗಾಗಿ ಪ್ಲೀಸ್ ನನಗೆ ಈ ಬುಕ್ದೊಳಗಿಂದ ಎಲ್ಲ ಪ್ರಶ್ನೆಗಳು ನಿಮ್ಗೆ ಆನ್ಸರ್ ಬರಬೇಕು. ಈ ಬುಕ್ದೊಳಗಿಂದ ನಾನು ನಿಮಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನಿಮ್ಗೆ ಆನ್ಸರ್ ಹೇಳಕ್ ಬಂತು ಅಂತಂದ್ರೆ ನೀವು ತಿಳ್ಕೊಬೇಕು, ನೀವು ಬರುವ KSET exam pass ಆಗ್ತೀರಿ, ನೆಟ್ ಎಕ್ಸಾಮ್ ಪಾಸ್ ಆಗ್ತೀರಿ ಅಂತೇಳಿ. ಈಗ ಸಪೋಸ್ ಇವುಗಳಲ್ಲಿ ಜಂಬಣ್ಣ ಅಮರಚಿಂತ ಅವರ ಕವನ ಸಂಕಲನ ಯಾವುದು? ಶೋಕಗೀತೆ, ಕಾವ್ಯ ಬಂತು ಬೀದಿಗೆ, ಮಣ್ಣಲ್ಲಿ ಬೀರಿದ ಅಕ್ಷರ, ಕಪ್ಪು ಕಾವ್ಯ. ಇದರಲ್ಲಿ ಆನ್ಸರ್ ಯಾವುದು ನೋಡಿ. ಇನ್ನು ಉಳಿದಿದ್ದು ಮೂರರ ಬಗ್ಗೆ ಬರೀಬೇಕಲ್ಲ ನೀವು ಮಾಹಿತಿ. ಮಾಹಿತಿ ಬರೆದಾಗ ಮಾತ್ರ ನಿಮ್ಮ ನೋಟ್ಸ್ ಅಗದಿ ಚೆನ್ನಾಗಿ ಆಗೋದು. ರಸರತ್ನಾಕರ ಗ್ರಂಥವನ್ನು ರಚಿಸಿದವರು ಯಾರು? ಎಷ್ಟನೇ ಇಸ್ವಿದೊಳಗೆ ರಚಿಸಿದ್ದಾರೆ? ಅದರಲ್ಲಿ ಯಾವ ವಿಷಯದ ಬಗ್ಗೆ ಬರೆದಿದ್ದಾರೆ ಅನ್ನೋದನ್ನು ನೀವು ನೋಟ್ಸ್ ಮಾಡಬೇಕು. ಸರ್, ಇದು ಭಾಳ ಟೈಮ್ ಹಿಡಿತೈತ್ರಿ. ಹಿಡಿಲಲ್ಲ ಟೈಮು. ಒಂದು ಸಲ ಟೈಮ್ ಹಿಡಿದ್ರೆ KSET NET ಒಮ್ಮೆ ಪಾಸ್ ಆಗ್ತೀರಲ್ಲ. ಪ್ಲೀಸ್ ಪ್ಲೀಸ್ ಅಲ್ಲಿಗತ್ತೀನಿ ಅಪ್ಪಿತ. ಓಕೆ, ರೆಫರ್ ಮಾಡಿರಿ. All the best. Thank you so much. ನಮಸ್ಕಾರ.